ಯೂಟ್ಯೂಬ್ ಮಂದಿಗೆ ನಾನು ಯೋಚನೆ ಮಾಡ್ತಿರ್ತಾನೆ, ನಮ್ಮಂಥ ಮೂರು ನಂಬರ್ ಹಡಿಸಿ ಮಕ್ಕಳು ಹುಟ್ಟಿದ ಕಣು ನಮ್ಮ ಎಲ್ಲರೂ ಮನ್ಯಾನವ್ರು ಎಲ್ಲ ಊರು ತುಂಬ ಸ್ವೀಟ್ ಕೊಟ್ಟಿರು ಅಂತೇಳಿ ನಾನು ಯೋಚನೆ ಮಾಡ್ತಿರ್ತಾನೆ. ಅಂದ್ರೆ ನಮ್ಮಂಥ ಮೂರು ನಂಬರ್ ಹಡಿಸಿ ಮಕ್ಕಳು ಹುಟ್ಟಿದಕ್ಕೆ ಮನ್ಯಾನವ್ರು ಊರು ತುಂಬ ಸ್ವೀಟ್ ಕೊಟ್ಟಿರು ಅಂತ ಯೋಚನೆ ಮಾಡ್ತಾನೆ. ನೀವು ಇದನ್ನು ಯೋಚನೆ ಮಾಡ್ಬೇಕಾಕತಿ. ಅಂದ್ರೆ ಇದು ಗೊತ್ತಾಕತಿ ಯಾರಿಗೆ? ನಾವು ಖಾಲಿ ಹರಿಗಾಡೋರಿಗೆ ಇಂಥವ್ರಿಗೆ ಗೊತ್ತಾಕತಿ ಇದು. ಅಂದ್ರೆ ನಾವು ಮೂರು ನಂಬರ್ ಹಡಿಸಿ ಮಕ್ಕಳು ನಮ್ಮಂಥವ್ರು ಹುಟ್ಟಿದವ್ರಿಗೆ ಇವರು ಊರು ತುಂಬ ಸ್ವೀಟ್ ಕೊಟ್ಟಿರಬೇಕು. ನಾವು ಮೂರು ನಂಬರ್ ಹಡಿಸಿ ಮಕ್ಕಳು ಹುಟ್ಟಿದವರಿಗೆ ಹುಟ್ಟಿರ್ತವಲ್ಲ, ಇವರು ಊರು ತುಂಬ ಸ್ವೀಟ್ ಕೊಟ್ಟಿರಬೇಕು, ಯೋಚನೆ ಮಾಡ್ಬೇಕಾಕತ್ರಿ. ಈ ಡೈಲಾಗ್ ನಾ ಹೇಳತ್ತಿಲ್ಲ, ಇದೊಂದು ರೀಲ್ಸ್ ಒಳಗೆ ಹಿಂದಿ ಡಬ್ಬಿಂಗ್ ಇತ್ತು ರೀ. ಅದನ್ನು ನಾ ಕನ್ನಡದಾಗ ಟ್ರಾನ್ಸಾಕ್ಷನ್ ಮಾಡಿ ಅದನ್ನು ನಮಗೆ ತಿಳಿತ್ರೆ ಅದನ್ನು ಕನ್ನಡದಾಗ ನಾ ಹೇಳ್ರಿ. ಅಂದ್ರೆ ನಮ್ಮಂಥ ಹುಚ್ಚಡಿಸಿಕಿಗಳು ಹುಟ್ಟಿದಕ್ಕೆ ನಮ್ಮ ಮನ್ಯಾನವರು ಊರು ತುಂಬ ಸ್ವೀಟ್ ಕೊಟ್ಟಿರು ಅಂದ್ರೆ ಅದು ಹಿಂದಿ ಒಳಗೆ ಹೆಂಗೈತಿ, ಅದು ಹಿಂಗೈತ್ರಿ. ಅಂದ್ರೆ ನಾ ಕನ್ನಡದಾಗ ಟ್ರಾನ್ಸಾಕ್ಷನ್ ಮಾಡಿ ಇದು ಕರೆ ಐತೋ ಸುಳ್ಳು ಐತೋ ನೀವು ಹೇಳ್ರಿ ನೋಡೋಣ. ನಿಮಗೇನ್ರ ಈ ಡೈಲಾಗ್ ಇಷ್ಟ ಆಗಿರೋ ಸಬ್ಸ್ಕ್ರೈಬ್ ಮಾಡಿರಿ, ದಯವಿಟ್ಟು ಮಾಡಿರಿ. ನನಗೆ ಅನಿಸ್ತು ನಮ್ಮಂಥ ಮೂರು ನಂಬರ್ ಹಡಿಸಿ ಮಕ್ಕಳು ಹುಟ್ಟಿದಕ್ಕೆ ಇವರು ಊರು ತುಂಬ ಸ್ವೀಟ್ ಕೊಟ್ಟಿರು. ಇನ್ನೇನು ಬಿಡ್ರಿ, ಏನು ತಿಳಿಯೋ ಅಥವಾ ಲೆಕ್ಕ ಕರಿದಂಗೆ ಐತು ತೋರಿ.